ಈ ಕತೆ ಶುರುವಾಗೋದೆ ಬರ್ಕ್ ಅನ್ನೋ ಒಂದು ದ್ವೀಪದಲ್ಲಿ. ಆ ದ್ವೀಪ ವಾಸ ಮಾಡೋಕೆ ಲಾಯಕೆ ಇಲ್ಲ, ಆದ್ರೆ ಅದಕ್ಕಿಂತ ದೊಡ್ಡ ತಲೆನೋವು ಡ್ರ್ಯಾಗನ್ಗಳು ಅಂತ ಹಿಕ್ಕಪ್ ಹೇಳ್ತಾನೆ. ಡ್ರ್ಯಾಗನ್ಗಳ ದಂಡು ಹಳ್ಳಿ ಮೇಲೆ ದಾಳಿ ಮಾಡಿ ಕುರಿಗಳನ್ನ ಕದಿಯೋಕೆ ಶುರು ಮಾಡಿದಾಗ ಹಿಕ್ಕಪ್ನ ಅಪ್ಪ ಚೀಫ್ ಸ್ಟೋಯಿಕ್ ನಾಯಕತ್ವದಲ್ಲಿ ಬರ್ಕ್ನ ವೈಕಿಂಗ್ಸ್ ಎಲ್ಲರೂ ಒಟ್ಟಿಗೆ ಸೇರ್ತಾರೆ. ಬೇರೆ ವೈಕಿಂಗ್ಸ್ ಜೊತೆ ಸೇರ್ಕೋಬೇಕು ಅನ್ನೋ ಆಸೆ ಇದ್ರೂ ಹಿಕ್ಕಪ್ನ ಎಲ್ಲರೂ ಒಂದು ದರಿದ್ರ ಅಂತಾನೆ ನೋಡ್ತಿದ್ರು. ಹಳ್ಳಿಯ ಬೇರೆ ಟೀನೇಜರ್ಸ್ ಸ್ನಾಟ್ಲೌಟ್, ಅವಳಿ ಜವಳಿ ರಫ್ನಟ್ ಮತ್ತು ಟಫ್ನಟ್, ಫಿಶ್ಲೆಗ್ಸ್ ಮತ್ತು ಆಸ್ಟ್ರಿಡ್ ಯುವ ವೈಕಿಂಗ್ಸ್ಗೆಲ್ಲ ಅವಳೇ ರೋಲ್ ಮಾಡೆಲ್. ಹಿಕ್ಕಪ್ ಲವ್ ಮಾಡ್ತಿದ್ದ ಹುಡುಗಿ ಗೊಬ್ಬರ್ ಕೆಳಗೆ ಟ್ರೈನಿಂಗ್ ಪಡೆದು ಸಹಾಯಕ್ಕೆ ಕೈ ಜೋಡಿಸ್ತಾರೆ. ಹಿಕ್ಕಪ್ ತಾನು ಕಂಡುಹಿಡಿದಿದ್ದ ಬೋಲಾಸ್ ಶೂಟರ್ ಹತ್ರ ಹೋಗ್ತಾನೆ. ಆಕಾಶದಲ್ಲಿ ಒಂದು ನೈಟ್ ಫ್ಯೂರಿ ಎಲ್ಲಾ ಡ್ರ್ಯಾಗನ್ಗಳಿಗಿಂತಲೂ ಸಖತ್ ಭಯಾನಕ ಮತ್ತೆ ನಿಗೂಢವಾದದ್ದು ಹಳ್ಳಿಯ ಕಡೆ ಫೈರ್ ಮಾಡುತ್ತೆ. ಹಿಕ್ಕಪ್ ಬೋಲಾಸ್ ಹಾರಿಸ್ತಾನೆ, ಅದು ನೇರವಾಗಿ ನೈಟ್ ಫ್ಯೂರಿಗೆ ತಾಗುತ್ತೆ. ಆದ್ರೆ ಅವನು ಇನ್ನೊಂದು ಡ್ರ್ಯಾಗನ್ನ ಗಮನ ಸೆಳೆದು ಬಿಡ್ತಾನೆ. ಅದು ಸ್ಟೋಯಿಕ್ ಬಂದು ಅದನ್ನ ಓಡಿಸೋವರೆಗೂ ಅವನನ್ನ ಬೆನ್ನಟ್ಟುತ್ತೆ. ಉಳಿದ ಡ್ರ್ಯಾಗನ್ಗಳು ತಾವು ಹಿಡಿದ ಕುರಿಗಳ ಜೊತೆ ಹಾರಿ ಹೋಗುತ್ತವೆ. ಡ್ರ್ಯಾಗನ್ಗಳನ್ನ ತಡೆಯೋಕೆ ನಾವು ಮಾಡ್ತಿದ್ದ ಕೆಲಸಕ್ಕೆ ಅಡ್ಡಿ ಮಾಡಿದ್ದಕ್ಕೆ ಸ್ಟೋಯಿಕ್ಗೆ ಹಿಕ್ಕಪ್ ಮೇಲೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಹಿಕ್ಕಪ್ ಗೊಬ್ಬರ್ ಹತ್ರ ತಾನು ಬೇರೆಯವರ ತರ ಇರಬೇಕು ಅಂತ ಆಸೆ ಪಡ್ತೀನಿ ಅಂತ ಹೇಳ್ಕೊಳ್ತಾನೆ. ಸ್ಟೋಯಿಕ್ ಬೇರೆ ವೈಕಿಂಗ್ಸ್ ಜೊತೆ ಒಂದು ಮೀಟಿಂಗ್ ಮಾಡ್ತಾನೆ. ಅವರು ಡ್ರ್ಯಾಗನ್ಗಳ ಗೂಡು ಹುಡುಕಿ ಅವುಗಳನ್ನ ಮುಗಿಸಿ ಬಿಡೋಣ ಅಂದ್ಕೊಂಡಿರ್ತಾರೆ. ಆದ್ರೆ ಯಶಸ್ಸು ಸಿಗದೆ ಎಲ್ಲರ ಧೈರ್ಯನೂ ಕಡಿಮೆ ಆಗ್ತಾ ಇರುತ್ತೆ. ಒಂದು ಒಳ್ಳೆ ಸ್ಪೀಚ್ ಕೊಟ್ಟು ಹಿರಿಯ ಗೋತಿಯ ಮಾತು ಕೇಳಿ ಸ್ಟೋಯಿಕ್ ತನ್ನ ಸೇನೆಯನ್ನ ಕರ್ಕೊಂಡು ಹೊರಡುತ್ತಾನೆ. ಹೋಗೋ ಮುಂಚೆ ಹಿಕ್ಕಪ್ನ ಬುಡಕಟ್ಟಿನಲ್ಲಿರೋ ಸ್ಥಾನದ ಬಗ್ಗೆ ಗೊಬ್ಬರ್ ಜೊತೆ ಮನಸ್ಸು ಬಿಚ್ಚಿ ಮಾತಾಡ್ತಾನೆ. ಹಿಕ್ಕಪ್ಗೆ ತಾವು ಮಾಡೋ ಕೆಲಸ ಮಾಡೋ ತಾಕತ್ತು ಇಲ್ಲ ಅನ್ಸುತ್ತೆ ಅಂತ ಚಿಂತೆ ಮಾಡ್ತಾನೆ. ಆಗ ಗೊಬ್ಬರ್ ಹಿಕ್ಕಪ್ನ ಬೇರೆ ಹುಡುಗರ ಜೊತೆ ಡ್ರ್ಯಾಗನ್ ಟ್ರೈನಿಂಗ್ಗೆ ಸೇರಿಸು ಅಂತ ಸ್ಟೋಯಿಕ್ಗೆ ಸಲಹೆ ಕೊಡ್ತಾನೆ. ತನ್ನನ್ನು ಪ್ರೂವ್ ಮಾಡ್ಕೋಬೇಕು ಅಂತ ಕಾಡಿಗೆ ಹೋಗಿ ನೈಟ್ ಫ್ಯೂರಿ ಹುಡುಕೋಕೆ ಶುರು ಮಾಡ್ತಾನೆ. ಆ ಡ್ರ್ಯಾಗನ್ ತನ್ನ ಬಲೆಯಲ್ಲಿ ಸಿಕ್ಕಿಹಾಕಿಕೊಂಡಿರೋದನ್ನ ನೋಡ್ತಾನೆ. ಹಿಕ್ಕಪ್ ಹತ್ರ ಹೋಗಿ ಅದನ್ನ ಕೊಲ್ಲೋಕೆ ರೆಡಿ ಆಗ್ತಾನೆ. ಆದ್ರೆ ಅದರ ಕಣ್ಣುಗಳಲ್ಲಿ ತನ್ನ ಸಾವನ್ನ ಒಪ್ಪಿಕೊಂಡಿರೋ ನೋಟ ನೋಡಿ ಹಿಕ್ಕಪ್ ಅದನ್ನ ಬಿಟ್ಟು ಬಿಡೋಕೆ ನಿರ್ಧರಿಸುತ್ತಾನೆ. ಆ ಡ್ರ್ಯಾಗನ್ ಹಿಕ್ಕಪ್ ಮುಖದ ಮುಂದೆ ಗರ್ಜಿಸಿ ಹಾರಿ ಹೋಗುತ್ತೆ. ಆದ್ರೆ ಅದರ ಬಾಲದ ರೆಕ್ಕೆ ಡ್ಯಾಮೇಜ್ ಆಗಿರೋದ್ರಿಂದ ಅದಕ್ಕೆ ಸರಿಯಾಗಿ ಹಾರೋಕೆ ಆಗಲ್ಲ. ಹಿಕ್ಕಪ್ ಮನೆಗೆ ವಾಪಸ್ ಬಂದಾಗ ಸ್ಟೋಯಿಕ್ ಅವನ ಡ್ರ್ಯಾಗನ್ ತರಬೇತಿಯ ಬಗ್ಗೆ ಹೇಳ್ತಾನೆ. ಅದನ್ನ ಹಿಕ್ಕಪ್ ಶುರು ಮಾಡೋಕೆ ಹಿಂಜರಿಯುತ್ತಾನೆ. ಹಿಕ್ಕಪ್ ಜ್ವಾಲೆಯ ಪರೀಕ್ಷೆಯಲ್ಲಿ ಬೇರೆ ಹುಡುಗರ ಜೊತೆ ಗೊಬ್ಬರ್ ಹತ್ರ ಸೇರ್ಕೊಳ್ತಾನೆ. ಫಿಶ್ಲೆಗ್ಸ್ ಬಿಟ್ಟು ಬೇರೆಯವರೆಲ್ಲ ಅವನ ಸ್ಕಿಲ್ ಇಲ್ಲ ಅಂತ ಯಾವಾಗಲೂ ಅವಮಾನ ಮಾಡ್ತಾನೆ ಅಂತ ಅವನನ್ನ ಆಡಿಕೊಳ್ತಾರೆ. ಅದಕ್ಕೆ ಹಿಕ್ಕಪ್ ರಫ್ನಟ್ ಮತ್ತೆ ಟಫ್ನಟ್ ಡ್ರ್ಯಾಗನ್ ಟ್ರೈನಿಂಗ್ನಲ್ಲಿ ಹಿಂದೆ ಬಿದ್ದಿರೋ ಬಗ್ಗೆ ಮತ್ತೆ ಸ್ನಾಟ್ಲೌಟ್ ಹೆಸರು ತನ್ನ ಹೆಸರಿಗಿಂತ ದಡ್ಡ ಅಂತ ತಿರುಗೇಟು ಕೊಡ್ತಾನೆ. ಮೊದಲ ಚಾಲೆಂಜ್ ಆಗಿ ಗೊಬ್ಬರ್ ಅವರನ್ನ ಭಯಾನಕ ಗ್ರಾಂಕಲ್ ಎದುರಿಸೋಕೆ ಹೇಳ್ತಾನೆ. ಹುಡುಗ್ರು ಆ ಡ್ರ್ಯಾಗನ್ ಹತ್ರ ಸೋತು ಹೋಗ್ತಾರೆ. ಕೊನೆಗೆ ಗೊಬ್ಬರೇ ಅದನ್ನ ಪಂಜರಕ್ಕೆ ವಾಪಸ್ ಹಾಕ್ಬೇಕಾಗುತ್ತೆ. ಹಿಕ್ಕಪ್ ಮತ್ತೆ ಕಾಡಿಗೆ ಹೋಗಿ ನೈಟ್ ಫ್ಯೂರಿ ಹುಡುಕ್ತಾನೆ. ಆಗ ಅದು ತನ್ನ ಡ್ಯಾಮೇಜ್ ಆದ ಬಾಲದಿಂದ ಕಷ್ಟಪಡ್ತಿರೋದನ್ನ ನೋಡ್ತಾನೆ.
ಅವನು ಆ ಡ್ರ್ಯಾಗನ್ನ ಚಿತ್ರ ಬಿಡಿಸೋಕೆ ನೋಡ್ತಾನೆ, ಪೆನ್ ಕೆಳಗೆ ಬೀಳುತ್ತೆ. ಡ್ರ್ಯಾಗನ್ ಅವನನ್ನ ನೋಡುತ್ತೆ, ಆದ್ರೆ ಏನೂ ಮಾಡಲ್ಲ. ಆಮೇಲೆ ಅವನು ಗೊಬ್ಬರ್ ಮತ್ತೆ ಹುಡುಗರ ಜೊತೆ ಊಟಕ್ಕೆ ಸೇರ್ಕೊಳ್ತಾನೆ. ಆಗ ಅವನು ಡ್ರ್ಯಾಗನ್ಗಳ ಬಗ್ಗೆ ತಿಳ್ಕೊಳ್ಳೋಕೆ ಬುಕ್ ಆಫ್ ಡ್ರ್ಯಾಗನ್ಸ್ ಕೊಡ್ತಾನೆ. ಹಿಕ್ಕಪ್ ಆಸ್ಟ್ರಿಡ್ಗೆ ಡ್ರ್ಯಾಗನ್ಗಳ ಬಗ್ಗೆ ನಮಗೆ ಗೊತ್ತಿಲ್ಲದ ವಿಷಯಗಳು ಇರಬಹುದು ಅಂತ ಹೇಳ್ತಾನೆ. ಆದ್ರೆ ಚೀಫ್ ಆಗೋ ಕನಸು ಕಾಣ್ತಿರೋ ಆಸ್ಟ್ರಿಡ್ ಹಿಕ್ಕಪ್ ತನ್ನ ದಾರಿಗೆ ಅಡ್ಡ ಬರ್ತಾನೆ ಅಂತ ಅನ್ಕೊಳ್ತಾಳೆ. ಹಿಕ್ಕಪ್ ಎಲ್ಲ ಡ್ರ್ಯಾಗನ್ಗಳ ಚಿತ್ರಗಳನ್ನ ನೋಡಿ ಅವುಗಳ ಶಕ್ತಿ ಏನು ಅಂತ ತಿಳ್ಕೊಳ್ತಾನೆ. ಆದ್ರೆ ನೈಟ್ ಫ್ಯೂರಿಯ ಚಿತ್ರ ಎಲ್ಲೂ ಸಿಗಲ್ಲ. ಸ್ಟೋಯಿಕ್ ಮತ್ತೆ ಅವನ ವೈಕಿಂಗ್ಸ್ ನದಿಯ ಮಂಜು ಕವಿದ ಜಾಗದಲ್ಲಿ ಹೋಗ್ತಿರ್ತಾರೆ. ಡ್ರ್ಯಾಗನ್ಗಳ ಒಂದು ಚಿಕ್ಕ ಗುಂಪು ಅವರ ಹಡಗುಗಳ ಮೇಲೆ ದಾಳಿ ಮಾಡುತ್ತೆ. ಆಗ ವೈಕಿಂಗ್ಸ್ ತಮ್ಮನ್ನು ತಾವು ರಕ್ಷಿಸಿಕೊಳ್ತಾರೆ. ಅವರ ಮುಂದಿನ ಟ್ರೈನಿಂಗ್ನಲ್ಲಿ ಹುಡುಗರು ಡೆಡ್ಲಿ ನಾಡರ್ ಅನ್ನೋ ಡ್ರ್ಯಾಗನ್ನ ಎದುರಿಸ್ತಾರೆ. ಅದು ಕೂಡ ತುಂಬಾ ಕಷ್ಟ ಕೊಡುತ್ತೆ. ಟ್ರೈನಿಂಗ್ ಟೈಮ್ನಲ್ಲಿ ಹಿಕ್ಕಪ್ ನೈಟ್ ಫ್ಯೂರಿಯ ಹತ್ತಿರ ಸದ್ದಿಲ್ಲದೆ ಹೇಗೆ ಹೋಗೋದು ಅಂತ ಕೇಳ್ತಾನೆ. ಆಸ್ಟ್ರಿಡ್ ಬಿಟ್ಟು ಬೇರೆ ಯಾರೂ ಆ ಡ್ರ್ಯಾಗನ್ ಮುಂದೆ ಗೆಲ್ಲೋಕೆ ಆಗಲ್ಲ. ಹಿಕ್ಕಪ್ಗೆ ನೈಟ್ ಫ್ಯೂರಿ ಒಂಟಿಯಾಗಿ ಸಿಗುತ್ತೆ. ಅವನು ಒಂದು ಮೀನು ತಗೊಂಡು ಅದರ ಹತ್ರ ಹೋಗ್ತಾನೆ. ಡ್ರ್ಯಾಗನ್ನ ಒಳಗೆ ಹೊರಗೆ ಬರೋ ಹಲ್ಲುಗಳನ್ನ ನೋಡಿ ಹಿಕ್ಕಪ್ ಅದಕ್ಕೆ ಟೂತ್ಲೆಸ್ ಅಂತ ಹೆಸರಿಡ್ತಾನೆ. ಟೂತ್ಲೆಸ್ ತಿಂದ ಮೀನಿನ ತಲೆಯನ್ನ ವಾಂತಿ ಮಾಡಿ ಹಿಕ್ಕಪ್ಗೆ ಕೊಡುತ್ತೆ. ಅವನು ಇಷ್ಟವಿಲ್ಲದಿದ್ರೂ ಅದನ್ನ ತಿಂತಾನೆ. ಹಿಕ್ಕಪ್ ಆ ಡ್ರ್ಯಾಗನ್ನ ಮುಟ್ಟೋಕೆ ಹೋದಾಗ ಅದು ಹೆದರಿ ದೂರ ಸರಿಯುತ್ತೆ. ಹಿಕ್ಕಪ್ ಒಂದು ಕೋಲಿನಿಂದ ಮರಳಿನ ಮೇಲೆ ಚಿತ್ರ ಬಿಡಿಸಿದಾಗ ಟೂತ್ಲೆಸ್ ಒಂದು ಮರದ ತುಂಡಿನಿಂದ ಅದನ್ನೇ ಕಾಪಿ ಮಾಡುತ್ತೆ. ಸ್ವಲ್ಪ ದಿನ ಒಟ್ಟಿಗೆ ಕಳೆದ ಮೇಲೆ ಟೂತ್ಲೆಸ್ ಹಿಕ್ಕಪ್ಗೆ ತನ್ನ ಮೂತಿಯ ಮೇಲೆ ಕೈ ಇಡೋಕೆ ಬಿಡುತ್ತೆ. ಮನೆಯಲ್ಲಿ ಎಲ್ಲ ಹುಡುಗರು ನಾಳಿನ ಟ್ರೈನಿಂಗ್ ಬಗ್ಗೆ ಮಾತಾಡ್ಕೊಳ್ತಿರ್ತಾರೆ. ಹಿಕ್ಕಪ್ ಟೂತ್ಲೆಸ್ಗೆ ಹಾಕೋಕೆ ಒಂದು ಕೃತಕ ಬಾಲದ ರೆಕ್ಕೆ ಮಾಡ್ತಾನೆ. ಮರುದಿನ ಹಿಕ್ಕಪ್ ಮೀನು ತಗೊಂಡು ಟೂತ್ಲೆಸ್ ಹತ್ರ ಹೋಗ್ತಾನೆ. ಆದ್ರೆ ಟೂತ್ಲೆಸ್ಗೆ ಈಲ್ ಮೀನು ಅಂದ್ರೆ ಭಯ. ಟೂತ್ಲೆಸ್ ತಿಂತ ಇರಬೇಕಾದ್ರೆ ಹಿಕ್ಕಪ್ ಆ ಕೃತಕ ರೆಕ್ಕೆ ಹಾಕೋಕೆ ಪ್ರಯತ್ನಿಸ್ತಾನೆ. ಅದು ಅದಕ್ಕೆ ಮತ್ತೆ ಹಾರೋಕೆ ಸಹಾಯ ಮಾಡುತ್ತೆ. ಆದ್ರೆ ಹಿಕ್ಕಪ್ ಅದರ ದಿಕ್ಕನ್ನ ಕಂಟ್ರೋಲ್ ಮಾಡೋಕೆ ಸಹಾಯ ಮಾಡ್ಬೇಕಾಗುತ್ತೆ. ಮುಂದಿನ ಟ್ರೈನಿಂಗ್ನಲ್ಲಿ ಹುಡುಗರು ಎರಡು ತಲೆಯ ಹಿಡಿಯಸ್ ಟ್ರಿಪಲ್ ಬ್ಯಾಕ್ ಅನ್ನ ಎದುರಿಸ್ತಾರೆ. ಅದು ತಾನು ಬಿಡೋ ಹೊಗೆಯಲ್ಲಿ ಹುಡುಗರನ್ನ ಬೆನ್ನಟ್ಟುವಾಗ ಹಿಕ್ಕಪ್ ಹೊಗೆ ಹಾಕಿದ ಈಲ್ ಬಳಸಿ ಅದನ್ನ ಓಡಿಸಿ ಎಲ್ಲರನ್ನೂ ಅಚ್ಚರಿಗೊಳಿಸ್ತಾನೆ. ಯಾಕಂದ್ರೆ ಟೂತ್ಲೆಸ್ ಈಲ್ ನೋಡಿ ಹಿಂದೆ ಸರಿದಿದ್ದನ್ನ ಅವನು ನೋಡಿದ್ದ. ಹಿಕ್ಕಪ್ ಅದನ್ನ ಹೇಗೆ ಮಾಡಿದ ಅಂತ ಎಲ್ಲರಿಗೂ ಶಾಕ್ ಆಗುತ್ತೆ. ಹಿಕ್ಕಪ್ ರಹಸ್ಯವಾಗಿ ಟೂತ್ಲೆಸ್ ಜೊತೆ ಹೆಚ್ಚು ಸಮಯ ಕಳೆಯುತ್ತಾನೆ. ಅದಕ್ಕೆ ಚೆನ್ನಾಗಿ ಹಾರೋಕೆ ಸಹಾಯ ಮಾಡ್ತಾ ಬೇರೆ ಡ್ರ್ಯಾಗನ್ಗಳನ್ನ ಹೇಗೆ ನಿಭಾಯಿಸೋದು ಅಂತಾನೂ ಕಲಿತುಕೊಳ್ತಾನೆ. ಅವನು ಗ್ರಾಂಕಲ್ಗೆ ಅದರ ಅಲರ್ಜಿಗಳಿಂದ ತೊಂದರೆಯಾಗುವಂತೆ ಮಾಡುತ್ತಾನೆ. ಮುಂದಿನ ಟ್ರೈನಿಂಗ್ ದಿನ ಅವನು ನಾಡರ್ನ ಕುತ್ತಿಗೆಯನ್ನ ಕೆರೆದು ಅದನ್ನ ಪಳಗಿಸುತ್ತಾನೆ. ಇದರಿಂದ ಅವನು ಸ್ನಾಟ್ಲೌಟ್, ಫಿಶ್ಲೆಗ್ಸ್, ರಫ್ನಟ್ ಮತ್ತು ಟಫ್ನಟ್ಗೆ ಫೇವರಿಟ್ ಆಗ್ತಾನೆ. ಆದ್ರೆ ಆಸ್ಟ್ರಿಡ್ಗೆ ಹಿಕ್ಕಪ್ ಮೇಲೆ ಇನ್ನಷ್ಟು ಅನುಮಾನ ಬರುತ್ತೆ. ಆಮೇಲೆ ಅವನು ಒಂದು ಬೆಳಕಿನ ಪ್ರತಿಫಲನ ಬಳಸಿ ಸಣ್ಣ ಟೆರಿಬಲ್ ಟೆರರ್ ಅನ್ನು ಸುಮ್ಮನಾಗಿಸ್ತಾನೆ. ಅದು ಟಫ್ನಟ್ನ ಮೂಗು ಕಚ್ಚುತ್ತೆ. ಹಿರಿಯ ಗೋತಿ ಕೂಡ ಹಿಕ್ಕಪ್ನ ಸುಧಾರಣೆಗಳನ್ನ ಗಮನಿಸುತ್ತಾಳೆ. ಒಂದು ದಿನ ಆಸ್ಟ್ರಿಡ್ ಹಿಕ್ಕಪ್ನ ಹಿಂಬಾಲಿಸಲು ಪ್ರಯತ್ನಿಸುತ್ತಾಳೆ. ಆದ್ರೆ ಅವನು ಕಾಡಿನಲ್ಲಿ ಮಾಯವಾಗ್ತಾನೆ.
ಹಿಕ್ಕಪ್ ಟೂತ್ಲೆಸ್ ಜೊತೆ ಆಕಾಶದಲ್ಲಿ ಹಾರಾಡೋಕೆ ಒಂದು ಚೀಟ್ ಶೀಟ್ ಇಟ್ಕೊಂಡಿರ್ತಾನೆ. ಸ್ಟೋಯಿಕ್ ತನ್ನ ಉಳಿದ ಸೇನೆಯೊಂದಿಗೆ ಬರ್ಕೆ ವಾಪಸ್ ಬರ್ತಾನೆ. ಹಿಕ್ಕಪ್ ಇಷ್ಟು ಚೆನ್ನಾಗಿ ಮಾಡ್ತಿದ್ದಾನೆ ಅಂತ ಕೇಳಿ ಅವನಿಗೆ ಆಶ್ಚರ್ಯ ಆಗುತ್ತೆ. ಅವರು ನೆಲದಿಂದ ತುಂಬಾ ಎತ್ತರಕ್ಕೆ ಹಾರುತ್ತಾರೆ. ಆದ್ರೆ ಹಿಕ್ಕಪ್ ಆ ಶೀಟ್ನ ಗಾಳಿಯಲ್ಲಿ ಕಳೆದುಕೊಳ್ತಾನೆ. ಇದರಿಂದ ಅವರಿಬ್ಬರೂ ಕೆಳಗೆ ಬೀಳ್ತಾರೆ. ಹಿಕ್ಕಪ್ ಮತ್ತೆ ಟೂತ್ಲೆಸ್ನ ಕಂಟ್ರೋಲ್ ತಗೊಂಡ್ಮೇಲೆ ಅವನು ಆ ಶೀಟ್ ಬಿಸಾಕಿ ತನ್ನ ಇನ್ಸ್ಟಿಂಕ್ಟ್ ಹೇಳಿದ ಹಾಗೆ ಹಾರೋಕೆ ಶುರು ಮಾಡ್ತಾನೆ. ಆಗ ಅವರಿಬ್ಬರು ಸ್ವಚ್ಛಂದವಾಗಿ ಹಾರಾಡಲು ಶುರು ಮಾಡ್ತಾರೆ. ತನ್ನ ಮಗನ ಬಗ್ಗೆ ತುಂಬಾ ಹೆಮ್ಮೆ ವ್ಯಕ್ತಪಡಿಸಿದ ನಂತರ ಸ್ಟೋಯಿಕ್ ಅವನ ಧೈರ್ಯಕ್ಕೆ ಒಂದು ವೈಕಿಂಗ್ ಟೋಪಿ ಕೊಟ್ಟು ಅವನ ಫೈನಲ್ ಟೆಸ್ಟ್ನಲ್ಲಿ ಒಂದು ಡ್ರ್ಯಾಗನ್ನ ಕೊಲ್ಲಬೇಕು ಅಂತ ಹೇಳ್ತಾನೆ. ಮರುದಿನ ಟ್ರೈನಿಂಗ್ನಲ್ಲಿ ಸ್ಟೋಯಿಕ್ ತನ್ನ ಮಗನನ್ನ ನೋಡ್ತಾನೆ ಮತ್ತು ಅವನು ಡ್ರ್ಯಾಗನ್ನ ಪಳಗಿಸುವುದನ್ನ ಗಮನಿಸ್ತಾನೆ. ಹಿರಿಯ ಗೋತಿ ಹಿಕ್ಕಪ್ನನ್ನೇ ಬೆಸ್ಟ್ ಡ್ರ್ಯಾಗನ್ ಸ್ಲೇಯರ್ ಅಂತ ಹೇಳ್ತಾಳೆ. ಹಾಗಾಗಿ ಹಿಕ್ಕಪ್ ಒಂದು ಡ್ರ್ಯಾಗನ್ನ ಕೊಲ್ಲಲೇಬೇಕು. ಹಿಕ್ಕಪ್ ಟೂತ್ಲೆಸ್ ಜೊತೆ ಓಡಿಹೋಗೋಕೆ ಪ್ರಯತ್ನಿಸ್ತಾನೆ. ಆದ್ರೆ ಆಸ್ಟ್ರಿಡ್ ಅವರನ್ನ ಅಡಗುತಾಣದವರೆಗೂ ಹಿಂಬಾಲಿಸಿ ನೈಟ್ ಫ್ಯೂರಿಯನ್ನ ಕಂಡುಹಿಡಿತಾಳೆ. ಹೆದರಿದ ಆಸ್ಟ್ರಿಡ್ ಅವರಿಂದ ಓಡಿ ಹೋಗ್ತಾಳೆ. ಆದ್ರೆ ಹಿಕ್ಕಪ್ ಮತ್ತು ಟೂತ್ಲೆಸ್ ಅದು ಅಪಾಯಕಾರಿಯಲ್ಲ ಅಂತ ತೋರಿಸೋಕೆ ಅವಳನ್ನ ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ. ಹಾರುವಾಗ ಟೂತ್ಲೆಸ್ ಆಸ್ಟ್ರಿಡ್ನ ಹೆದರಿಸುತ್ತೆ. ಆದ್ರೆ ಆಸ್ಟ್ರಿಡ್ ಟೂತ್ಲೆಸ್ಗೆ ಸಾರಿ ಕೇಳಿದ ಮೇಲೆ ಅದು ಸೌಮ್ಯವಾಗಿ ಹಿಕ್ಕಪ್ನಂತೆ ಅವಳಿಗೂ ಹಾರಾಟದ ಅನುಭವ ಕೊಡುತ್ತೆ. ಸ್ವಲ್ಪ ಸಮಯದ ನಂತರ ಟೂತ್ಲೆಸ್ ಬೇರೆ ಡ್ರ್ಯಾಗನ್ಗಳ ಜೊತೆ ಒಂದು ದ್ವೀಪದ ಕಡೆಗೆ ಹಾರುತ್ತೆ. ಅವರು ತಮ್ಮ ಗೂಡಿಗೆ ವಾಪಸ್ ಹೋಗ್ತಾರೆ. ಅಲ್ಲಿ ಹಿಕ್ಕಪ್ ಮತ್ತು ಆಸ್ಟ್ರಿಡ್ಗೆ ಅವುಗಳ ರಾಣಿ ರೆಡ್ ಡೆತ್ ಸಿಗುತ್ತೆ. ಒಂದು ಗ್ರಾಂಕಲ್ ಸರಿಯಾಗಿ ಊಟ ತರದಿದ್ದಾಗ ರೆಡ್ ಡೆತ್ ಹೊರಗೆ ಬಂದು ಆ ಡ್ರ್ಯಾಗನ್ನನ್ನೇ ತಿಂದು ಬಿಡುತ್ತೆ. ಅವರು ಬರ್ಕೆ ವಾಪಸ್ ಹಾರಿ ಬರ್ತಾರೆ. ಆಸ್ಟ್ರಿಡ್ ಡ್ರ್ಯಾಗನ್ ಗೂಡಿನ ಜಾಗ ಹೇಳೋಕೆ ಹೋಗ್ತಾಳೆ. ಆದ್ರೆ ಹಿಕ್ಕಪ್ ಅದನ್ನ ಸೀಕ್ರೆಟ್ ಆಗಿ ಇಡೋಕೆ ಹೇಳ್ತಾನೆ ಮತ್ತು ಅವಳು ಅವನಿಗೆ ಕಿಸ್ ಮಾಡ್ತಾಳೆ. ಮರುದಿನ ಸ್ಟೋಯಿಕ್ ನಿನ್ನೆವರೆಗೂ ಹೇಡಿಯಾಗಿದ್ದ ಹಿಕ್ಕಪ್ ಇವತ್ತು ಡ್ರ್ಯಾಗನ್ ಸ್ಲೇಯರ್ ಆಗಿದ್ದಾನೆ, ನನಗೆ ಅವನ ಬಗ್ಗೆ ಹೆಮ್ಮೆ ಇದೆ ಅಂತ ಹೇಳ್ತಾನೆ. ಹಿಕ್ಕಪ್ ಸ್ಟೇಡಿಯಂ ಒಳಗೆ ಡ್ರ್ಯಾಗನ್ ಜೊತೆ ಫೈಟ್ ಮಾಡೋಕೆ ಬಂದಾಗ ಎಲ್ಲರೂ ಚಿಯರ್ ಮಾಡ್ತಾರೆ. ಹಿಕ್ಕಪ್ನ ಮಾನ್ಸ್ಟ್ರಸ್ ನೈಟ್ಮೇರ್ ವಿರುದ್ಧ ನಿಲ್ಲಿಸಲಾಗುತ್ತೆ. ಅದು ತನ್ನ ಮೈಗೆ ತಾನೇ ಬೆಂಕಿ ಹಚ್ಚಿಕೊಳ್ಳಬಲ್ಲದು. ಹಿಕ್ಕಪ್ ವೈಕಿಂಗ್ಸ್ಗೆ ಆ ಡ್ರ್ಯಾಗನ್ ಅಪಾಯಕಾರಿ ಅಲ್ಲ ಅಂತ ತೋರಿಸೋಕೆ ಪ್ರಯತ್ನಿಸುತ್ತಿರುವಾಗ ಸ್ಟೋಯಿಕ್ನಿಂದ ಮಾನ್ಸ್ಟ್ರಸ್ ನೈಟ್ಮೇರ್ ಕೆರಳಿ ಹೋಗಿ ಓಡಾಡೋಕೆ ಶುರು ಮಾಡುತ್ತೆ. ಟೂತ್ಲೆಸ್ಗೆ ಇದು ಗೊತ್ತಾಗಿ ಹಿಕ್ಕಪ್ನ ಕಾಪಾಡೋಕೆ ಅಖಾಡಕ್ಕೆ ಹಾರಿ ಬಂದು ಆ ಡ್ರ್ಯಾಗನ್ ಜೊತೆ ಫೈಟ್ ಮಾಡುತ್ತೆ. ಬೇರೆ ವೈಕಿಂಗ್ಸ್ ಮಧ್ಯೆ ಬಂದು ಹಿಕ್ಕಪ್ ಬೇಡ ಅಂದ್ರೂ ಕೇಳದೆ ಟೂತ್ಲೆಸ್ನ ಹಿಡಿದು ಕಟ್ಟಿಹಾಕ್ತಾರೆ. ಸ್ಟೋಯಿಕ್ ಹಿಕ್ಕಪ್ನ ಪಕ್ಕಕ್ಕೆ ಎಳೆದು ಸಂಪ್ರದಾಯ ಮುರಿದಿದ್ದಕ್ಕೆ ಜಗಳ ಮಾಡ್ತಾನೆ. ಆದ್ರೆ ಹಿಕ್ಕಪ್ ನಾವು ಡ್ರ್ಯಾಗನ್ ಕೊಲ್ಲೋದನ್ನ ನಿಲ್ಲಿಸೋ ಟೈಮ್ ಬಂದಿದೆ ಅಂತ ಹೇಳ್ತಾನೆ. ಅವನು ಆಕಸ್ಮಿಕವಾಗಿ ತಾನು ಗೂಡು ಕಂಡುಹಿಡಿದಿದ್ದೀನಿ, ಟೂತ್ಲೆಸ್ಗೆ ಅಲ್ಲಿಗೆ ದಾರಿ ಗೊತ್ತು ಅಂತ ಬಾಯಿ ಬಿಟ್ಟು ಬಿಡ್ತಾನೆ. ಅವನು ಸ್ಟೋಯಿಕ್ನ ನಿಲ್ಲಿಸೋಕೆ ಹೋದಾಗ ಸ್ಟೋಯಿಕ್ ಅವನನ್ನ ಮಗನೇ ಅಲ್ಲ ಅಂತ ಹೇಳ್ತಾನೆ. ವೈಕಿಂಗ್ಸ್ ಹಿಡಿದ ಟೂತ್ಲೆಸ್ನ ನ್ಯಾವಿಗೇಟರ್ ಆಗಿ ಬಳಸಿ ಡ್ರ್ಯಾಗನ್ಗಳ ಗೂಡಿನ ಕಡೆ ಹೊರಡುತ್ತಾರೆ. ವೈಕಿಂಗ್ಸ್ ಹೊರಟ ಮೇಲೆ ಆಸ್ಟ್ರಿಡ್ಗೆ ಹಿಕ್ಕಪ್ ಒಂಟಿಯಾಗಿ ಸಿಗ್ತಾನೆ. ಅವನು ತನ್ನ ಬೆಸ್ಟ್ ಫ್ರೆಂಡ್ನ ಈ ಪರಿಸ್ಥಿತಿಗೆ ತಂದಿದ್ದಕ್ಕೆ ಮತ್ತು ವೈಕಿಂಗ್ಸ್ ಒಂದು ಟ್ರ್ಯಾಪ್ಗೆ ನಡೀತಿದ್ದಾರೆ ಅಂತ ಕೊರಗುತ್ತಾನೆ.
ಆಸ್ಟ್ರಿಡ್ ಅವನಿಗೆ ಧೈರ್ಯ ತುಂಬಿದ ಮೇಲೆ ಹಿಕ್ಕಪ್ ಉಳಿದ ನಾಲ್ಕು ಹುಡುಗರನ್ನ ಸೇರಿಸಿ ಅವರು ಸೆರೆಹಿಡಿದ ಡ್ರ್ಯಾಗನ್ಗಳನ್ನ ತಗೊಂಡು ಗೂಡಿನ ಕಡೆ ಹಾರಿ ಟೂತ್ಲೆಸ್ ಮತ್ತು ಎಲ್ಲರನ್ನೂ ಉಳಿಸೋಣ ಅಂತ ಹೇಳ್ತಾನೆ. ಸಮುದ್ರದ ಮಧ್ಯದಲ್ಲಿ ಅವರು ದಾರಿ ತಪ್ಪುತ್ತಾರೆ. ಆದ್ರೆ ಟೂತ್ಲೆಸ್ಗೆ ಬೇರೆ ಡ್ರ್ಯಾಗನ್ಗಳ ಇರುವಿಕೆ ಗೊತ್ತಾಗುತ್ತೆ. ಆಗ ಸ್ಟೋಯಿಕ್ ಹಡಗನ್ನ ಆ ದಿಕ್ಕಿಗೆ ತಿರುಗಿಸುತ್ತಾ ವೈಕಿಂಗ್ಸ್ ಡ್ರ್ಯಾಗನ್ ದ್ವೀಪದಲ್ಲಿರೋ ಗೂಡಿನ ಹೊರಗೆ ಬಂದು ಸೇರುತ್ತಾರೆ. ಸ್ಟೋಯಿಕ್ ತಮ್ಮ ಆಯುಧಗಳಿಂದ ಗೋಡೆಗಳನ್ನ ಒಡೆಯೋಕೆ ಆರ್ಡರ್ ಮಾಡ್ತಾನೆ. ಅದನ್ನ ಒಡೆದ ಮೇಲೆ ಎಲ್ಲಾ ಡ್ರ್ಯಾಗನ್ಗಳು ಗೂಡಿನಿಂದ ಹಾರಿ ಹೋಗುತ್ತವೆ. ಡ್ರ್ಯಾಗನ್ಗಳ ರಾಣಿ ರೆಡ್ ಡೆತ್ ಹೊರಬಂದು ವೈಕಿಂಗ್ ಹಡಗುಗಳನ್ನ ಸುಡೋಕೆ ಶುರು ಮಾಡುತ್ತೆ. ಸ್ಟೋಯಿಕ್ ಎಲ್ಲರಿಗೂ ದೂರದ ಬದಿಗೆ ಹೋಗಿ ಅಂತ ಹೇಳಿ ರಾಣಿ ಡ್ರ್ಯಾಗನ್ ಮೇಲೆ ಒಂದು ದೊಡ್ಡ ಕಲ್ಲು ಎಸೆಯುತ್ತಾನೆ. ಹುಡುಗರು ತಮ್ಮ ಡ್ರ್ಯಾಗನ್ಗಳ ಜೊತೆ ಬಂದು ವೈಕಿಂಗ್ಸ್ ಮೇಲಿದ್ದ ಗಮನವನ್ನ ಬೇರೆಡೆ ಸೆಳೆಯುತ್ತಾರೆ. ಹಿಕ್ಕಪ್ ಟೂತ್ಲೆಸ್ನ ಬಿಡಿಸೋಕೆ ಹೋಗ್ತಾನೆ. ಆಗ ಸ್ನಾಟ್ಲೌಟ್ನ ಅಪ್ಪ ಸ್ಪಿಟೆಲೌಟ್ಗೂ ಮೊದಲ ಬಾರಿಗೆ ತನ್ನ ಮಗನ ಬಗ್ಗೆ ಹೆಮ್ಮೆ ಎನಿಸುತ್ತೆ. ಸ್ಟೋಯಿಕ್ ತನ್ನ ಮಗ ಲೀಡರ್ ಆಗಿರೋದನ್ನ ನೋಡಿ ಹಡಗು ಮುಳುಗಿದ ಮೇಲೆ ಟೂತ್ಲೆಸ್ನ ಬಂಧನದಿಂದ ಬಿಡಿಸುತ್ತಾನೆ. ಸ್ಟೋಯಿಕ್ ಹಿಕ್ಕಪ್ ಹತ್ರ ಕ್ಷಮೆ ಕೇಳಿ ಅವನಿಗೆ ಮತ್ತು ಟೂತ್ಲೆಸ್ಗೆ ಆ ಕೆಲಸ ಮುಗಿಸೋಕೆ ಬಿಡ್ತಾನೆ. ಹಿಕ್ಕಪ್ ಮತ್ತು ಟೂತ್ಲೆಸ್ ಎತ್ತರಕ್ಕೆ ಹಾರಿ ರೆಡ್ ಡೆತ್ ಮೇಲೆ ಫೈರ್ ಮಾಡಿ ಅದನ್ನ ಆಕಾಶಕ್ಕೆ ಸೆಳೆಯುತ್ತಾರೆ. ಆಸ್ಟ್ರಿಡ್ ಆ ರಾಣಿಯ ಗಮನ ಬೇರೆಡೆ ಸೆಳೆಯೋಕೆ ಪ್ರಯತ್ನಿಸ್ತಾಳೆ. ಆದ್ರೆ ಅದು ಅವಳು ಹತ್ತಿರೋ ಡ್ರ್ಯಾಗನ್ನ ಬಾಲವನ್ನ ಹಿಡಿದುಕೊಳ್ಳುತ್ತೆ. ಆಸ್ಟ್ರಿಡ್ ಡ್ರ್ಯಾಗನ್ ಬಿಡಿಸೋಕೆ ರಾಣಿಯ ಹಲ್ಲುಗಳನ್ನ ಮುರಿದು ಅದರ ಬಾಯಿಂದ ಜಿಗಿದು ಬಿಡುತ್ತಾಳೆ. ಆಗ ಟೂತ್ಲೆಸ್ ಅವಳನ್ನ ಕಾಪಾಡುತ್ತೆ. ಟೂತ್ಲೆಸ್ ಮತ್ತು ಹಿಕ್ಕಪ್ ಮೋಡಗಳೊಳಗೆ ಹಾರುತ್ತಾರೆ. ರಾಣಿ ಅವರನ್ನ ಹಿಂಬಾಲಿಸುತ್ತೆ. ಅವರು ಮೋಡಗಳಿಗಿಂತ ಮೇಲೆ ಹೋದಾಗ ಟೂತ್ಲೆಸ್ ರಾಣಿಯ ಮೇಲೆ ಹೊಂಚು ಹಾಕಿ ಅಟ್ಯಾಕ್ ಮಾಡುತ್ತೆ. ರೆಡ್ ಡೆತ್ ಒಂದು ದೊಡ್ಡ ಬೆಂಕಿಯ ಉಂಡೆ ಹಾರಿಸುತ್ತೆ. ಅದರಿಂದ ಬಾಲದ ಕೃತಕ ರೆಕ್ಕೆ ಸುಡೋಕೆ ಶುರು ಆಗುತ್ತೆ. ತಕ್ಷಣ ಯೋಚಿಸಿದ ಹಿಕ್ಕಪ್ ಮತ್ತು ಟೂತ್ಲೆಸ್ ಕೆಳಗೆ ಡೈವ್ ಹೊಡೆಯುತ್ತಾರೆ. ರೆಡ್ ಡೆತ್ ಅವರನ್ನ ಫಾಲೋ ಮಾಡುತ್ತೆ. ಹಿಕ್ಕಪ್ ಟೂತ್ಲೆಸ್ಗೆ ರೆಡ್ ಡೆತ್ನ ಬಾಯಿಯೊಳಗೆ ಫೈರ್ ಮಾಡೋಕೆ ಆಜ್ಞೆ ಮಾಡ್ತಾನೆ. ಅದ್ರಿಂದ ಅದು ಸುಟ್ಟು ಹೋಗಿ ಪರ್ವತಕ್ಕೆ ಡಿಕ್ಕಿ ಹೊಡೆಯುತ್ತೆ. ಅಲ್ಲಿ ಅದು ದೊಡ್ಡ ಬೆಂಕಿಯ ಚೆಂಡಾಗಿ ಸ್ಫೋಟಗೊಳ್ಳುತ್ತೆ. ಹಿಕ್ಕಪ್ ಆ ಸ್ಫೋಟಕ್ಕೆ ಬೀಳ್ತಾನೆ. ಟೂತ್ಲೆಸ್ ಅವನನ್ನ ಹಿಡಿಯೋಕೆ ಧುಮುಕುತ್ತೆ. ಸ್ಟೋಯಿಕ್ ಹಿಕ್ಕಪ್ನ ಹುಡುಕುತ್ತಾ ಹೋಗಿ ಕೆಳಗೆ ಬಿದ್ದಿರೋ ಟೂತ್ಲೆಸ್ನ ನೋಡ್ತಾನೆ. ಬೆಂಕಿ ಆರಿದ ಮೇಲೆ ವೈಕಿಂಗ್ಸ್ ಎಲ್ಲರೂ ಬಿದ್ದಿರೋ ಟೂತ್ಲೆಸ್ ಹತ್ರ ಸೇರ್ತಾರೆ. ಸ್ಟೋಯಿಕ್ ತಾನು ಹಿಕ್ಕಪ್ಗೆ ಹೇಳಿದ ಮಾತುಗಳಿಗೆ ಪಶ್ಚಾತ್ತಾಪಪಟ್ಟು ತನ್ನ ಮಗನಿಗಾಗಿ ದುಃಖಿಸೋಕೆ ಶುರು ಮಾಡ್ತಾನೆ. ಆಗ ಟೂತ್ಲೆಸ್ ತಾನು ಹಿಕ್ಕಪ್ನ ಉಳಿಸಿದ್ದೇನೆ ಅಂತ ತೋರಿಸುತ್ತೆ. ಸ್ಟೋಯಿಕ್ ಮತ್ತು ಬೇರೆ ವೈಕಿಂಗ್ಸ್ ಹಿಕ್ಕಪ್ ಬದುಕಿದ್ದಾನೆ ಅಂತ ಖುಷಿಯಿಂದ ಕೂಗಾಡುತ್ತಾರೆ. ಹಿಕ್ಕಪ್ ಕೆಲವು ದಿನಗಳ ನಂತರ ಮನೆಯಲ್ಲಿ ಎಚ್ಚರಗೊಳ್ತಾನೆ. ಆಗ ಅವನಿಗೆ ತನ್ನ ಬಲಗಾಲು ಹೋಗಿ ಈಗ ಒಂದು ಕೃತಕ ಕಾಲು ಇದೆ ಅಂತ ಗೊತ್ತಾಗುತ್ತೆ. ಟೂತ್ಲೆಸ್ ಅವನಿಗೆ ಸ್ವಾಗತ ಕೋರುವುದನ್ನ ನೋಡ್ತಾನೆ. ಆಮೇಲೆ ಅವನ ಅಪ್ಪ ಮತ್ತು ಎಲ್ಲಾ ವೈಕಿಂಗ್ಸ್ ಡ್ರ್ಯಾಗನ್ಗಳ ಜೊತೆ ಬರ್ಕೆ ವಾಪಸ್ ಹಾರಿ ಬಂದಿರೋದನ್ನ ನೋಡಿ ಶಾಕ್ ಆಗ್ತಾನೆ. ಈಗ ದ್ವೀಪದಲ್ಲಿರೋ ಪ್ರತಿಯೊಬ್ಬರೂ ಆ ಜೀವಿಗಳ ಜೊತೆ ಫ್ರೆಂಡ್ಸ್ ಆಗಿರ್ತಾರೆ. ಆಸ್ಟ್ರಿಡ್ ಹಿಕ್ಕಪ್ನ ನೋಡಿ ಅವನಿಗೆ ಕಿಸ್ ಮಾಡ್ತಾಳೆ. ಅವರ ಹೊಸ ರಿಲೇಶನ್ಶಿಪ್ ಶುರುವಾಗುತ್ತೆ. ಗೊಬ್ಬರ್ ಟೂತ್ಲೆಸ್ಗಾಗಿ ಒಂದು ಹೊಸ ರೆಕ್ಕೆ ತಂದುಕೊಡ್ತಾನೆ. ಅದ್ರಿಂದ ಅವನು ಮತ್ತು ಹಿಕ್ಕಪ್ ಮತ್ತೆ ಹಾರಾಡಬಹುದು. ಆಗ ಹುಡುಗರೆಲ್ಲ ತಮ್ಮ ಜೀವಿಗಳನ್ನ ತಗೊಂಡು ದ್ವೀಪದ ಸುತ್ತ ಹಾರಾಡೋಕೆ ಆಕಾಶಕ್ಕೆ ಹೋಗ್ತಾರೆ. ಬರ್ಕ್ ಇನ್ನೂ ವಾಸಿಸೋಕೆ ಅಷ್ಟೊಂದು ಒಳ್ಳೆ ಜಾಗ ಅಲ್ಲ ಮತ್ತು ಬರ್ಕ್ನಲ್ಲಿ ಬೆಳೆಯೋ ಯಾವುದೇ ಊಟ ರುಚಿಯಿಲ್ಲ. ಆದ್ರೆ ಇಲ್ಲಿರೋ ಬೆಸ್ಟ್ ವಿಷಯ ಅಂದ್ರೆ.
ಡ್ರ್ಯಾಗನ್ಗಳು ಅಂತ ಹಿಕ್ಕಪ್ನ ನಿರೂಪಣೆ ಮುಗಿಯುತ್ತೆ.
Please like and subscribe.